ಪಾರ್ವತೇಪತಿ ಶಿವ ಹರ ಹರ ಮಹಾದೇವ.
ಶ್ರೀಯುತ ಅಂಬರೀಶ್ ಸುಬೇದಾರ್, ACS channel, ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿ.
ಆಶೀರ್ವಾದ ಆಮೇಲೆ. ನಮ್ಮ ACS Kadakol channel Ambareesh ಇಲ್ಲಿ ನೋಡಿ, ಬಹಳ ಕಡೆ ಈಗಾಗಲೇ ಅವರ ಚಾನೆಲ್ ಮೂಲಕವಾಗಿ ಲಕ್ಷಾಂತರ ಜನ ಧಾರ್ಮಿಕತೆಯನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಆ ಚಾನೆಲ್ಗಳನ್ನು ನೋಡ್ತಾರೆ.
ಗೊತ್ತದ.
ಯಾರ್ಯಾರೋ ಯಾವ್ಯಾವ ಹಾಡುಗಳನ್ನು ಹುಟ್ಟಿದ ಕಾತಿ ಕಾರಣ ಏನು ಅಂದ್ರೆ, ಆ ನೆಲ, ಆ ಜಲ, ಆ ಗಾಳಿ ಮಂತ್ರ ರೂಪವಾಗಿದೆ. ಗಾಳಿ ಮಂತ್ರ ಆಗ್ಯದ, ಗಾಳಿ ಮಂತ್ರ ಆಗ್ಯದ, ನೀರ ತೀರ್ಥ ಆಗ್ಯದ, ಭೂಮಿಯ ಮಣ್ಣ ವಿಭೂತಿ ಆಗ್ಯದ. ಪರಮ ಪೂಜ್ಯ ಮಹಂತ ಮಡಿವಾಳ.
ಶ್ರೀಯುತ ಮಲ್ಲಪ್ಪ ಭಟ್ಟರ್ ಸಾಕಿನ್ ತಡಿಬಿಡಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಶ್ರೀ ಶಿವಶರಣಯ್ಯ ಜೇವರ್ಗಿ, ದಯವಿಟ್ಟು ಇವರು ಕೂಡ ವೇದಿಕೆಗೆ. ಶ್ರೀಯುತ ಶಿವರುದ್ರಯ್ಯ ಸ್ವಾಮಿ ಸಾಕಿನ್ ಸೂರಳ್ಳಿ ವೇದಿಕೆಗೆ ಆಗಮಿಸಬೇಕು ಅಂತ ಅತಿಥಿಗಳಲ್ಲಿ ವಿನಂತಿ. ಶ್ರೀ ಮಲ್ಲಿಕಾರ್ಜುನ್ ಕೋಲ್ಕುಂದಿ ಸಾಕಿನ್ ಹಲ್ಕರ್ಟಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ. ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಅಭಿನವ ಮುನೀಂದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಜೈ.
ಸುನಿಲ್ ಅರ್ಕೀರ. ಶ್ರೀ ನಿಂಗಣ್ಣ ರೆಡ್ಡಿ ಶಾಖಾಪುರ್ ಇವರು ಕೂಡ ದಂಪತಿ ಸಮೇತವಾಗಿ ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು.
ಪಾರ್ವತಿ ಶಿವ ಹರ ಹರ ಮಹಾದೇವ.
ಶ್ರೀಗಳಿಂದ ಗೌರವ ಸಮರ್ಪಣೆ.
रुद्रमुनि शिवाचार्य महाराज की जय। अभिनव मुनींद्र शिवाचार्य महाराज की जय।
ಏ ಅಮ್ಮ, ಭಜನೆ ಟೈಮ್ ಆಗಿದೆ.
ಜ್ಯೋತಿ ಬೆಳಗುತ್ತಾದೋ ಜಗ ಜಗತಾನೇ ಹೊಳೆಯುತ್ತಾದೋ. ಜ್ಯೋತಿ ಬೆಳಗುತ್ತಾದೋ ಜಗ ಜಗತಾನೇ ಹೊಳೆಯುತ್ತಾದೋ. ಜ್ಯೋತಿ ಬೆಳಗುತ್ತಾದ ತಾನೇ ಹೊಳಿತದ, ಜ್ಯೋತಿ ಬೆಳಗುತ್ತಾದ ತಾನೇ ಹೊಳಿತದ, ಜ್ಯೋತಿ ಬೆಳಗುತ್ತಾದೋ ಜಗ ಜಗ, ಜ್ಯೋತಿ ಬೆಳಗುತ್ತಾದೋ ಜಗ ಜಗ, ತಾನೇ ಹೊಳೆಯುತ್ತಾದೋ. ಮಾನಸ ತುದಿ ಮೇಲೆ ಜ್ಞಾನಕ್ಕೆ ನಿಲುಕದ, ಮಾನಸ ತುದಿ ಮೇಲೆ ಜ್ಞಾನಕ್ಕೆ ನಿಲುಕದ, ತಾನೇ ಹೊಳೆಯುತ್ತಾದೋ ಜಗ ಜಗ, ತಾನೇ ಹೊಳೆಯುತ್ತಾದೋ. ಜ್ಯೋತಿ ಬೆಳಗುತ್ತಾದೋ ಜಗ ಜಗ, ತಾನೇ ಹೊಳೆಯುತ್ತಾದೋ. ಅಸ್ತಮಗಿರಿ ಚನ್ನ ಮಸ್ತಕದೊಳ ಚಲುವ, ಅಸ್ತಮಗಿರಿ ಚನ್ನ ಮಸ್ತಕದೊಳ ಚಲುವ, ವಸ್ತು ಹೊಳೆಯುತ್ತಾದೋ ಜಗ ಜಗ, ತಾನೇ ಹೊಳೆಯುತ್ತಾದೋ. ಕಂಗಳ ಮಧ್ಯದಿ ತುಂಗಗುಡ್ಡದ ಯೋಗಿ, ಕಂಗಳ ಮಧ್ಯದಿ ತುಂಗಗುಡ್ಡದ ಯೋಗಿ, ಅಂಗ ಹೊಳೆಯುತ್ತಾದೋ ಜಗ ಜಗ, ತಾನೇ ಹೊಳೆಯುತ್ತಾದೋ. ಜ್ಯೋತಿ ಬೆಳಗುತ್ತಾದೋ ಜಗ ಜಗ, ತಾನೇ ಹೊಳೆಯುತ್ತಾದೋ, ತಾನೇ ಹೊಳೆಯುತ್ತಾದೋ, ತಾನೇ ಹೊಳೆಯುತ್ತಾದೋ. ಯಶೋ ನಾಮ ರೂಪಾಭ್ಯಂ.
ಕೈಲಾಸ ಮೇಲೆ ಮನಸಿಡವ, ಕೈಲಾಸ ಮೇಲೆ ಮನಸಿಡವ, ರಥರಾಗಿ ಒಳಗೆ ಭವನವ. ರಥರಾಗಿ ಒಳಗೆ ಕೈಲಾಸ ಮೇಲೆ ಮನಸಿಡವ, ಕೈಲಾಸ ಮೇಲೆ ಮನಸಿಡವ, ರಥರಾಗಿ ಒಳಗೆ ಭವನವ.
ಗುಣನಿಧಿನ ಗುರುವಿನ ಗುಣವ, ಗುಣನಿಧಿಯ ಗುರುವಿನ ಗುಣವ. ಸಾಧುರ ಮನಿ ಒಳಗ ನುಡಿವ, ಕಡಕೋಳದಾಗ ಗುಲವ, ಕಡಕೋಳದಾಗ ಗುಲವ, ನನ್ನ ಹೆಸರ ತಗೊಳ ಬೆರಗಿನವ, ಕಡಕೋಳದಾಗ ಗುಲವ, ನನ್ನ ಹೆಸರ ತಗೊಳ ಬೆರಗಿನವ.
ದೇವ್ರ ಕಿತ್ತು ಮಂಟಪದಾಗ ಇಟ್ಟಿನಿ. ಆ ದೇವಿ ಮೂರ್ತಿ ಕಿತ್ತಂಗ ಕಿತ್ತು ತಂದು ಒಳಗಿಟ್ಟಿನಿ. ಇಟ್ಟು ಒಂದು ಫೋಟೋ ಆ ದೇವಿ ಮೂರ್ತಿ ಕಿತ್ತಂಗ ಕಿತ್ತು ತಂದು ಒಳಗಿಟ್ಟಿನಿ.
ಕಡಕೋಳದಾಗ.
ಇಟ್ಟು ಒಂದು ಫೋಟೋ.
ಮಾಡ್ಸ್ಯಾರ.